ರಾಷ್ಟ್ರೀಯ ಹೆದ್ದಾರಿ ಸನಿಹ 200 ಅಡಿಯಷ್ಟು ಎತ್ತರದ ಧರೆಯೊಂದು ದೊಡ್ಡ ಪ್ರಮಾಣದಲ್ಲಿ ಕುಸಿಯುವ ಭೀತಿ ಎದುರಾಗಿದೆ. ಈ ಧರೆಯ ಅಂಚಿನಲ್ಲಿ ಹೈಟೆನ್ಷನ್ ವಿದ್ಯುತ್ ಸಂಪರ್ಕವಿದ್ದು, ಕೆಳಭಾಗದಲ್ಲಿ ಹತ್ತಾರು ಮನೆಗಳಿವೆ.
ಭಟ್ಕಳ ತುದಿಯಿಂದ ಕಾರವಾರದ ಗೋವಾ ಗಡಿಯವರೆಗೂ ನೂರಾರು ಕಡೆಗಳಲ್ಲಿ ಗುಡ್ಡ ಕುಸಿಯುತ್ತಿವೆ. ಕಳೆದ ಕೆಲವು ದಿನಗಳ ಹಿಂದೆ ಅಂಕೋಲಾ ತಾಲೂಕಿನ ಶಿರೂರಿನಲ್ಲಿ ಗುಡ್ಡ ಕುಸಿದು ಹಲವಾರು ಜನರು ಸಾವನ್ನಪ್ಪಿದ್ದು ಸಂಚಾರ ವ್ಯವಸ್ಥೆ ಅಸ್ತವ್ಯಸ್ತವಾಗಿತ್ತು. ಈ ಹಿಂದೆ ಕುಮಟಾ ರಾಷ್ಟ್ರೀಯ ಹೆದ್ದಾರಿ 66ರ ಚತುಷ್ಪಥ ಕಾಮಗಾರಿಯ ಗುಡ್ಡ ಕುಸಿತಕ್ಕೆ ಪ್ರಾಣಬಲಿ ನೀಡಿದ ದಿವಗಿಯ ತಂಡ್ರಕುಳಿಗೆ ಕೆಲವೇ ದೂರದಲ್ಲಿ ಇನ್ನೊಂದೆರಡು ಅಪಾಯಕಾರಿ ಕಡಿದಾದ ಧರೆಗಳು ಕುಸಿದು ಚತುಷ್ಪಥಕ್ಕೆ ಬಂದೆರಗುವ ಸ್ಥಿತಿಯಲ್ಲಿದೆ. ಹೌದು, ಕಳೆದ 10 ವರ್ಷಗಳಿಂದ ರಾಷ್ಟ್ರೀಯ ಹೆದ್ದಾರಿ 66ರ ಚತುಷ್ಪಥ ಕಾಮಗಾರಿಯನ್ನು ಐಆರ್ಬಿ ಕಂಪನಿ ಗುತ್ತಿಗೆ ಪಡೆದಿದೆ. ಆದರೆ ಅವೈಜ್ಞಾನಿಕ ಕಾಮಗಾರಿ ನಡೆಸಿದ ಪರಿಣಾಮ ಚತುಷ್ಪಥದುದ್ದಕ್ಕೂ ದುರಂತಗಳು ಘಟಿಸುತ್ತಲೇ ಇದೆ. ಅವೈಜ್ಞಾನಿಕವಾಗಿ ಕತ್ತರಿಸಲಾದ ಗುಡ್ಡ ಧರೆಗಳು ಮಾತ್ರವಲ್ಲದೆ ಇಳಿಜಾರು ಮಾಡಿದ ಕಡೆಗಳಲ್ಲಿಯೂ ಗುಡ್ಡ ಕುಸಿದು ಬೀಳುತ್ತಿದೆ. ಗುಡ್ಡ ಕತ್ತರಿಸುವಾಗ ಸಾಮಾನ್ಯ ಜ್ಞಾನವನ್ನು ಕಡೆಗಣಿಸಿದ್ದು ಇದಕ್ಕೆ ಪ್ರಮುಖ ಕಾರಣವಾಗಿದೆ. ಅವೈಜ್ಞಾನಿಕತೆಯ ಕಾರಣಕ್ಕೆ ಅಪಘಾತಗಳು ಹೆಚ್ಚುತ್ತಿವೆ. ತಂಡ್ರಕುಳಿಯ ಸನಿಹದ ದಿವಿಗಿಯಲ್ಲಿ ಬರೋಬ್ಬರಿ 200 ಅಡಿಯಷ್ಟು ಎತ್ತರದ ಧರೆಯೊಂದು ಸಂಭವನೀಯ ದೊಡ್ಡ ಪ್ರಮಾಣದ ಕುಸಿತದ ಅಪಾಯದಲ್ಲಿದೆ. ಈ ಧರೆಯ ಅಂಚಿನಲ್ಲಿ ಹೈಟೆನ್ಷನ್ ವಿದ್ಯುತ್ ಸಂಪರ್ಕದ ಕಂಬವೂ ಇದೆ. ಧರೆಯ ಕೆಳಭಾಗದಲ್ಲಿ ಚತುಷ್ಪಥದ ಅಂಚಿಗೆ ಎರಡು ದಿಕ್ಕಿನಲ್ಲಿ ಹತ್ತಾರು ಜನವಸತಿ ಇದೆ. ಇಲ್ಲಿ ಗುಡ್ಡದಂಚಿನ ಸಂಚಾರ ಭಯ ಹುಟ್ಟಿಸುತ್ತದೆ. ಈ ಬಗ್ಗೆ ಸಾಮಾಜಿಕ ಹೋರಾಟಗಾರರಾದ RK Ambiga ಮಾತನಾಡಿ, ಕಳೆದ 2017ರಲ್ಲಿ ತಂಡ್ರಕುಳಿಯಲ್ಲಿ ಗುಡ್ಡ ಕುಸಿದು ಭೀಕರವಾದ ಪರಿಸ್ಥಿತಿಯನ್ನ ಎದುರಿಸಲಾಗಿತ್ತು. 3 ಮಕ್ಕಳು ಅದರಲ್ಲಿ ಜೀವಂತ ಸಮಾಧಿಯಾಗಿರುವುದನ್ನು ಇಂದಿಗೂ ಕೂಡ ಮರೆಯೋಕೆ ಸಾಧ್ಯವಿಲ್ಲ. ಹಾಗೆಯೇ ಈಗಲೂ ಕೂಡ ಗುಡ್ಡ ಕುಸಿಯುವಂತಹ ಸ್ಥಿತಿಯಲ್ಲಿದೆ. ಜಿಲ್ಲೆಯಾದ್ಯಂತ ಇಂತಹ ಕೆಟ್ಟ ಪರಿಸ್ಥಿತಿಯನ್ನು ನಾವು ಕಾಣುತ್ತಿದ್ದೇವೆ. ಐಆರ್ಬಿಯವರ ಅವೈಜ್ಞಾನಿಕ ಕಾಮಗಾರಿಯೇ ಇದಕ್ಕೆಲ್ಲ ಕಾರಣವಾಗಿದೆ. ಈ ಎಲ್ಲ ವಿಷಯಗಳು ಪ್ರಧಾನಮಂತ್ರಿಗಳಿಗೂ ಮುಟ್ಟುವಂತಾಗಿ ನೊಂದವರಿಗೆ ಪರಿಹಾರ ಸಿಗುವಂತಹ ಕಾರ್ಯವಾಗಬೇಕು ಎಂದು ಆಗ್ರಹಿಸಿದರು.
ಕಳೆದ 2017ರಲ್ಲಿ 17 ಜೂನ್ನಲ್ಲಿ ತಂಡ್ರುಕುಳಿಯಲ್ಲಿ ಗುಡ್ಡ ಕುಸಿದು ಭೀಕರವಾದಂಥ ಪರಿಸ್ಥಿತಿಯನ್ನು ಎದುರಿಸಲಾಗಿತ್ತು. 3 ಮಕ್ಕಳು ಅದರಲ್ಲಿ ಜೀವಂತ ಸಮಾಧಿಯಾಗಿದ್ದನ್ನು, ಆ ನೋವನ್ನು ಇವತ್ತು ಕೂಡ ಇಲ್ಲಿಯ ಜನ ಮರೆಮಾಚಲಿಕ್ಕೆ ಆಗಲಿಲ್ಲ. ಈಗ ಪರಿಸ್ಥಿತಿ ಏನೆಂದರೆ ಗುಡ್ಡ ಪುನಃ ಪುನಃ ಕುಸಿಯುವ ಸ್ಥಿತಿಯಲ್ಲಿ ಎದ್ದು ಕಾಣ್ತಾ ಇದೆ. ಈ ಬಗ್ಗೆ ದೀವ್ಗಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ದೀವ್ಗಿ, ಹರ್ಕಡೆ ಮತ್ತು ಏನು ತಂಡ್ರಕುಳಿ ಭಾಗದಲ್ಲಿ ಈ ರೀತಿಯ ಪರಿಸ್ಥಿತಿ ಇದೆ ಅಂತ ಹೇಳಿ ಮಾನ್ಯ ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಕೂಡ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಪರಿಶೀಲನೆ ಮಾಡುವುದಕ್ಕಾಗಿ ಲೆಟರ್ ಬರೆದುದು ಇದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಇಂಥ ಒಂದು ಪರಿಸ್ಥಿತಿ, ಯಾಕಂದರೆ ಇಡೀ ಜಿಲ್ಲೆಯಾದ್ಯಂತ ಗುಡ್ಡ ಕುಸಿಯುವಂಥ ಒಂದು ಕೆಟ್ಟ ಪರಿಸ್ಥಿತಿಯನ್ನು ನಾವು ಕಾಣ್ತಾ ಇದ್ದೇವೆ. IRB ಅವರ ಅವೈಜ್ಞಾನಿಕ ಕಾಮಗಾರಿ ಇದು ಎದ್ದು ಕಾಣ್ತಾ ಇದೆ. ಈ ಅವೈಜ್ಞಾನಿಕ ಕಾಮಗಾರಿ ಇದು ಕೇವಲ ನಮ್ಮ ಒಂದು ಜಿಲ್ಲಾ ಮಟ್ಟದಲ್ಲಿ ಅಲ್ಲ, ರಾಜ್ಯ ಮಟ್ಟದಲ್ಲಿ ಚರ್ಚೆಯಾಗುತ್ತಿರುವಂಥ ವಿಷಯ ರಾಷ್ಟ್ರ ಮಟ್ಟದ ಮರೆಗೆ ಮಾನ್ಯ ಪ್ರಧಾನಮಂತ್ರಿಯವರೆಗೂ ಮುಟ್ಟಬೇಕು. ಅಮಾಯಕರಿಗೆ, ಅನ್ಯಾಯ ಆದವರಿಗೆ, ನೊಂದವರಿಗೆ ಪರಿಹಾರ ಸಿಗುವಂಥ ಕಾರ್ಯ ಮಾನ್ಯ ಪ್ರಧಾನಮಂತ್ರಿ ಅವರಿಂದಲೂ ಆಗಬೇಕು. ಅದರ ಜೊತೆಗೆ ನಡೆದಿದೆ, ಆದರೆ ಅದಕ್ಕೆ ಜೀವ ಬರಬೇಕಾಗಿದೆ. ಒಂದು ವರ್ಷ ಆಯಿತು, ಇವತ್ತಿನವರೆಗೂ ಅದರ ಸುದ್ದಿ ಇಲ್ಲ. ಕೇವಲ ಮಳೆಗಾಲಕ್ಕಷ್ಟೇ ಅಧಿಕಾರಿಗಳು ಇಲ್ಲಿ ಭೇಟಿ ಕೊಡ್ತಾರೆ. ಹಾಗಾಗಿ ಆ ಒಂದು ಕೆಲಸ ಕೂಡ ಮುಂದಿನ ದಿನಗಳಲ್ಲಿ ಆಗಬೇಕಂತ ಈ ಜನರ, ಇಲ್ಲಿಯ ತಂಡ್ರಕುಳಿ ನಿವಾಸಿಗಳು ಆಗ್ರಹ ಮಾಡ್ತಿದ್ದಾರೆ. ಅದರ ಜೊತೆಗೆ ಈ ಕೂಡಲೇ ಏನು ಬಿರುಕು ಬಿಟ್ಟಂಥ ಈ ಗುಡ್ಡ ಇದೆ ತಂಡ್ರಕುಳಿಯಲ್ಲಿ, ಪುನಃ ಬೀಳುವ ಒಂದು ಸಾಧ್ಯತೆ, ಆ ಒಂದು ಭಯಾನಕ ಪರಿಸ್ಥಿತಿ ತಂಡ್ರಕುಳಿ ಗ್ರಾಮಸ್ಥರಲ್ಲಿ ಹುಟ್ಟಿದೆ. ಅದನ್ನು ಅಧಿಕಾರಿಗಳು ಪರಿಶೀಲನೆ ಮಾಡಿ ಯೋಗ್ಯ ಕ್ರಮ ಕೈಗೊಂಡು ಅವರ ಒಂದು ರಕ್ಷಣೆಗಾಗಿ ಮುಂದೆ ಬರಬೇಕು ಅಂತ ಹೇಳಿ ಸರ್ಕಾರದ ಮಟ್ಟದಲ್ಲಿ ವಿನಂತಿ ಮಾಡ್ಕೊಳ್ತೇನೆ.
ಬಿರುಕು ಬಿಟ್ಟಂತಹ ಗುಡ್ಡಗಳು ಯಾವ ಸಮಯದಲ್ಲಾದರೂ ಬೀಳಬಹುದಾಗಿದೆ. ದೊಡ್ಡ ಪ್ರಮಾಣದ ಸಮಸ್ಯೆಗಳು ಆಗುವ ಮುನ್ನವೇ ಈ ಬಗ್ಗೆ ಜಿಲ್ಲಾಡಳಿತ ಗಮನಹರಿಸಬೇಕಿದೆ. ವಿಸ್ಮಯ ನ್ಯೂಸ್, ನಾಗೇಶ್ ದಿವ್ಗಿ, ಕುಮಟಾ.